ತೊಲಗಿಸಿ, ತೊಲಗಿಸಿ. ಬೇಕೇ ಬೇಕು, ಬೇಕೇ ಬೇಕು.
ಹಾಯ್, ಹಲೋ, ನಮಸ್ತೆ, ಪ್ರಜಾಧನಕ್ಕೆ ಸ್ವಾಗತ. ನಾನು ನಿಮ್ಮ ಭುವನೇಶ್ವರ್. ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ಪಟ್ಟಣ ಸೇರಿದಂತೆ ತಾಲೂಕಿನಾದ್ಯಂತ ಮಟ್ಕ ಅಥವಾ ಓಸಿ ಎಂಬ ಜೂಜಾಟದ ಹಾವಳಿ ಮಿತಿ ಮೀರಿದೆ. ಇದನ್ನು ತಡೆಗಟ್ಟುವಲ್ಲಿ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ದಿವ್ಯ ನಿರ್ಲಕ್ಷ್ಯವನ್ನು ತೋರುತ್ತಿದ್ದಾರೆ ಎಂದು ರಾಜ್ಯ ನಾಗರಿಕ ಶಕ್ತಿ ವೇದಿಕೆಯ ಅಧ್ಯಕ್ಷ ಯುವರಾಜ್ ಆರೋಪಿಸಿದ್ದಾರೆ. ಇಂದು ತಹಸೀಲ್ದಾರರ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಮತ್ತು ಗೃಹ ಮಂತ್ರಿಗಳಾದ ಪರಮೇಶ್ವರ್ ಅವರಿಗೆ ಮನವಿಯನ್ನ ನೀಡುವ ಸಂದರ್ಭದಲ್ಲಿ ಅವರು ಮಾತನಾಡಿದರು. ಮಟ್ಕ, ಜೂಜು ಮತ್ತು ಓಸಿ ಆಡುವ ಕುಟುಂಬಗಳು ಬೀದಿಗೆ ಬೀಳುತ್ತಿವೆ. ಬೆಡ್ಡರ್ಗಳು ರಾಜಾರೋಷವಾಗಿ ಬೀದಿಗಳಲ್ಲಿ, ಅಂಗಡಿಗಳಲ್ಲಿ, ಕ್ಯಾಂಟೀನ್ ಮುಗ್ಗಟ್ಟುಗಳಲ್ಲಿ ಆಟ ಆಡಿಸಿ ಜನರನ್ನ ಬೀದಿಗೆ ತಳ್ಳುತ್ತಿದ್ದಾರೆ. ಆದರೂ ಪೊಲೀಸ್ ಇಲಾಖೆ ಮಾತ್ರ ಈ ವಿಚಾರ ಗೊತ್ತಿದ್ದರೂ ಸಹ ಜಾಣ ಕುರುಡುತನ ಪ್ರದರ್ಶನ ಮಾಡುತ್ತಿದೆ. ಈ ಕೂಡಲೇ ಇದು ನಿಲ್ಲಬೇಕು ಎಂದು ಆಗ್ರಹಿಸಿದರು.
ನಮಸ್ಕಾರ, ನಮ್ಮ ಹೆಸರು ಯುವರಾಜ್ ಅಂತೇಳಿ, ರಾಜ್ಯ ನಾಗರಿಕರ ಶಕ್ತಿ ವೇದಿಕೆ ರಾಜ್ಯಾಧ್ಯಕ್ಷರು. ಏನಾಗ್ತಾ ಇದೆ ಶಿಕಾರಿಪುರ ತಾಲೂಕಲ್ಲಿ ಅಂದ್ರೆ, ಈ ಮಟುಗ ದಂಧೆ ಏನು ಓಸಿ ದಂಧೆ ಅಂತಾರಲ್ಲ, ಇದು ವ್ಯಾಪಕವಾಗಿ ನಡೀತಾ ಇದೆ. ಇವತ್ತು ಬೀದಿ ಬೀದಿಯಲ್ಲಿ, ಕೇರಿ ಕೇರಿಯಲ್ಲಿ ಇವತ್ತು ಸಣ್ಣ ಪುಟ್ಟ ಬೀಡಂಗಡಿಗಳಿರ್ಬೋದು, ಇವತ್ತು ಟೀ ಶಾಪ್ಗಳಿರ್ಬೋದು, ಸಣ್ಣ ಪುಟ್ಟ ಮತ್ತೆ ಮನೆಗಳಲ್ಲಿ ರಾಜಾರೋಷವಾಗಿ ಇವತ್ತು ಓಸಿ ಮಟ್ಕವನ್ನ ಬರಿತಕ್ಕಂಥ ಕೆಲಸ ನಡೀತಾ ಇದೆ. ಇವತ್ತು ಇಲ್ಲೇ ಶಿಕಾರಿಪುರದ ಅಳಿಯೂರ್ ಸರ್ಕಲ್ನಲ್ಲಿ ಒಂದು ಮನೆಯಲ್ಲಿ ರಾಜಾರೋಷವಾಗಿ ಇವತ್ತು ನೂರಾರು ಜನ ಆ ಒಂದು ಏನು ಈಗ ಒಂದು ಸಿನಿಮಾ ಥಿಯೇಟರ್ ಯಾವ ರೀತಿ ಕೂರ್ತವ್ರ ಆ ರೀತಿ ಕೂತು ಚರ್ಚೆ ಮಾಡಿಬಿಟ್ಟು ಅಲ್ಲಿ ಓಸಿ ಬರಿತಕ್ಕಂಥ ಕೆಲಸ ನಡೀತಾ ಇದೆ. ಇಷ್ಟೆಲ್ಲ ಗೊತ್ತಿದ್ರು ಕೂಡ ಸ್ಥಳೀಯ ಪೊಲೀಸರು ಇದುವರೆಗೂ ಕೂಡ ಯಾರ ಮೇಲೂ ಕೂಡ ಕೇಸ್ ಮಾಡಿಲ್ಲ. ಏನು ಸಣ್ಣ ಪುಟ್ಟವ್ರ ಮೇಲೆ ಬರೆಯೋರ್ ಮೇಲೆ ಕೇಸ್ ಮಾಡಿಬಿಟ್ರೆ ಇದು ಇಲ್ಲಿಗೆ ಸ್ಟಾಪ್ ಆಗೋದಿಲ್ಲ. ನಾವ್ ಹೇಳೋದು ಏನು, ಈ ತರ ದೊಡ್ಡ ದೊಡ್ಡ ಬೆಡ್ಡರ್ಗಳಿದಾರಲ್ಲ ಅಂಥವ್ರ ಮೇಲೆ ಕೇಸ್ ಮಾಡಿ ಈ ಕೂಡಲೇ ಮಟ್ಗ ದಂಧೆನ ಶಾಶ್ವತವಾಗಿ ಶಿಕಾರಿಪುರ ತಾಲೂಕಿಂದಲೇ ಹೊರಗೋಡಿಸ್ಬೇಕು. ಯಾಕಂದ್ರೆ ಈ ಮಟ್ಗ ದಂಧೆಯಿಂದ ಇವತ್ತು ಸಾಕಷ್ಟು ಜನ ಕೂಲಿ ಕಾರ್ಮಿಕರು, ಬಡವರು ಇವತ್ತು ಅನ್ಯಾಯಕ್ಕೆ ಒಳಗಾಗ್ತಾ ಇದಾರೆ. ಆ ಜೂಜಿನಿಂದ ಸಾಕಷ್ಟು ಸಾಲ ಮಾಡ್ಕೊಂಡು ಇವತ್ತು ಸಾಲ ತೀರ್ಸದಾಗದೆ ಪರಿಸ್ಥಿತಿ ಬಂದು ಆತ್ಮಹತ್ಯೆ ಮಾಡ್ಕೊಳ್ಳೋ ಪ್ರಸಂಗದಲ್ಲೂ ಕಾ ಸಾಕಷ್ಟು ಜನ ಇದಾಗಿದೆ ವಿಚಾರ ಬರ್ತಾ ವಿಚಾರ ಬರ್ತಾ ಇದೆ. ಹಾಗಾಗಿ ನಾವು ರಾಜ್ಯ ನಾಗರಿಕರ ಶಕ್ತಿ ವೇದಿಕೆಯಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸನ್ಮಾನ್ಯ ಗೃಹ ಸಚಿವರಿಗೆ ಏನು ವಿನಂತಿ ಮಾಡಿಸ್ಕೊಳ್ ಮಾಡ್ತಾ ಇದ್ದೇವೆ ಅಂದ್ರೆ, ಈ ಕೂಡಲೇ ಮಟ್ಗ ದಂಧೆನ ನಿಲ್ಲಿಸ್ಬೇಕು. ಯಾರು ಮಟ್ಗ ದಂಧೆಗೆ ಕುಮ್ಮಕ್ಕು ನೀಡ್ತಕ್ಕಂಥ ಭ್ರಷ್ಟ ಅಧಿಕಾರಿಗಳಿರ್ಬೋದು ಮತ್ತು ಮಟ್ಗ ದಂಧೆಯಲ್ಲಿ ಯಾರು ಆ ತೊಡಗಿರ್ತಕ್ಕಂಥ ಬೆಡ್ಡರ್ಗಳಿರ್ಬೋದು, ಬುಕ್ಕಿಗಳಿರ್ಬೋದು, ಇವ್ರ ಮೇಲೆ ಕ್ರಮ ಆಗ್ಬೇಕು. ಈ ಕೂಡಲೇ ರಾಜ್ಯ ಸರ್ಕಾರ ಈ ವಿಚಾರವಾಗಿ ನಿರ್ಲಕ್ಷ್ಯ ಒಂದು ನಿರ್ಲಕ್ಷ್ಯ ತೋರದೆ ಒಂದು ಕ್ರಮ ಕೈಗೊಳ್ಳಬೇಕಾಗಿ ರಾಜ್ಯ ನಾಗರಿಕರ ಶಕ್ತಿ ವೇದಿಕೆಯಿಂದ ವಿನಂತಿ ಮಾಡ್ಕೊಳ್ತಿದ್ದೇವೆ. ಧನ್ಯವಾದಗಳು.
ರಾಜ್ಯ ನಾಗರಿಕರ ಶಕ್ತಿ ವೇದಿಕೆ ರಾಜ್ಯಾಧ್ಯಕ್ಷರಾದ ಯುವರಾಜ್ ಅವರು ಪೊಲೀಸ್ ಇಲಾಖೆ ವಿಫಲ ಅಂತ ಹೇಳ್ತಾ ಇದೆ ಈ ಓಸಿ ಆಟವನ್ನ ನಿಲ್ಲಿಸೋ ವಿಚಾರದಲ್ಲಿ. ಈ ವಿಚಾರವಾಗಿ ತಾಲೂಕು ಘಟಕದ ಅಧ್ಯಕ್ಷರಾದ ಶಿವಕುಮಾರ್ ಅವರು ಏನ್ ಹೇಳ್ತಾರೆ?
ಎಲ್ರಿಗೂ ನಮಸ್ಕಾರ. ಈ ಒಂದು ದುರಂತದ ಒಂದು ಕತೆ ಅಂತ ಹೇಳ್ಬೋದು. ಇವತ್ತು ಶಿಕಾರಿಪುರ ತಾಲೂಕಿನ ಇತಿಹಾಸ ಬಹಳ ದೊಡ್ಡದಿದೆ. ಇಲ್ಲಿ ಶಿವಶರಣರು ಹುಟ್ಟಿರ್ತಕ್ಕಂಥ ನಾಡು. ಮಾನ್ಯ ಮುಖ್ಯಮಂತ್ರಿಗಳು ನಾಲ್ಕು ಬಾರಿ ಪ್ರಮಾಣ ವಚನ ಸ್ವೀಕಾರ ಮಾಡಲಿಕ್ಕೆ ಈ ತಾಲೂಕು ಕೊಡುಗೆ ಕೊಟ್ಟಿದೆ. ಸಂಸದರು ಕೂಡ ಇದೇ ತಾಲೂಕಿನವರಾಗಿದ್ದಾರೆ. ರಾಜ್ಯಾಧ್ಯಕ್ಷರು, ಬಿಜೆಪಿ ರಾಜ್ಯಾಧ್ಯಕ್ಷರು, ಎಂ ಎಲ್ ಎ ಇದೇ ತಾಲೂಕಿನವರಾಗಿದ್ದಾರೆ. ಆದರೆ ಇಂಥ ಒಂದು ಶಕ್ತಿಯ ಕೇಂದ್ರವಾಗಿರ್ತಕ್ಕಂಥ ಈ ಶಿಕಾರಿಪುರ ಈ ಮಟ್ಕಾ ದಂಧೆ, ಈ ತರ ದಂಧೆಗಳಿಗೆ ಇವತ್ತು ಕಡಿವಾಣ ಹಾಕಕ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಇದು ಬಹಳಷ್ಟು ಶೋಚನೀಯವಾದಂತ ಸ್ಥಿತಿ ಅಂತ ಹೇಳ್ಬೋದು. ಇವತ್ತು ನಾವು ನೀವೆಲ್ಲ ಆ ಇವತ್ತು ಮಾನವನ ಶಕ್ತಿ, ಈ ಭಾರತ ದೇಶದ ಶಕ್ತಿ ಎಲ್ಲಿ ಅಡಗಿದೆ ಅಂತ ಹೇಳಿದ್ರೆ ಮಾನವನ ಸಂಪತ್ತು ಈ ದೇಶದ ಸಂಪತ್ತಾಗಿದೆ. ಪ್ರತಿಯೊಬ್ಬರು ಕೂಡ ಕಷ್ಟಪಟ್ಟು ದುಡಿದ್ರೆ ಏನ್ ಬೇಕಾದ್ರೂ ಸಂಪಾದನೆ ಮಾಡ್ಬೋದು. ದಯಮಾಡಿ ಯಾರೆಲ್ಲ ಮಟ್ಕ ಆಡ್ಸೋರು ಇರ್ಬೋದು, ಆಡೋರು ಇರ್ಬೋದು, ದುಡ್ಡು ಕಟ್ಟೋರು ಇರ್ಬೋದು, ಅವರಲ್ಲಿ ಒಂದು ಮನವಿ ಮಾಡ್ಕೊಳ್ತೀವಿ. ಇದರಿಂದ ಯಾರು ಕೂಡ ಯಾವುದೇ ಒಂದು ಸಂಪತ್ತನ್ನ ಗಳಿಸಕ್ಕಾಗಲ್ಲ. ನೀವು ಕೇವಲ ಒಂದು ಕ್ಷಣಿಕವಾದಂತ ಒಂದು ಹಣದ ಹಿಂದೆ ಹೋಗಿ ನಿಮ್ಮ ಜೀವನವನ್ನು ಹಾಳು ಮಾಡ್ಕೊಳ್ಬೇಡಿ. ಇದಕ್ಕೆ ಸರ್ಕಾರ ಕಡಿವಾಣ ಹಾಕುವಂತ ಕೆಲಸವನ್ನ ಮಾಡ್ತಾ ಇದೆ, ಪೊಲೀಸ್ ಇಲಾಖೆನೂ ಕೂಡ ಮಾಡ್ತಾ ಇದೆ. ಆದ್ರೆ ಅದರಲ್ಲಿ ವಿಫಲ ಆಗಿದೆ. ಕೆಲವೊಂದು ಸಂದರ್ಭದಲ್ಲಿ ನಾನು ಕೂಡ ಪತ್ರಕರ್ತನಾಗಿ ನಾನು ಕೆಲವೊಂದು ಅವರಿಗೆ ಎಂಕ್ವೈರಿ ಮಾಡಿದಾಗ ಡಿ ವೈ ಎಸ್ ಪಿ ಸರ್ಗೆಲ್ಲ ಹಿಂದೆಲ್ಲ ಗಡಿಪಾರನ್ನು ಕೂಡ ಮಾಡಿದ್ದೇವೆ, ಆದ್ರೆ ಇನ್ನೂ ನಿಂತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇನ್ನು ಈಗ ಕಠಿಣವಾದ ಕಾನೂನನ್ನ ಸರ್ಕಾರ ಕೈಗೊಂಡು ಇದು ಸಂಪೂರ್ಣವಾಗಿ ನಿಲ್ಲಲೇಬೇಕು ಅನ್ನುವಂಥ ಹೋರಾಟವನ್ನ ನಮ್ಮ ರಾಜ್ಯ ನಾಗರಿಕ ಶಕ್ತಿ ವೇದಿಕೆಯಿಂದ ಮುಖಾಂತರ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಇದು ಇಲ್ಲಿಗೆ ನಿಂತಿಲ್ಲ ಅಂತ ಹೇಳಿದ್ರೆ ಬಹಳ ದೊಡ್ಡ ಹೋರಾಟವನ್ನ ಇಲ್ಲಿಂದ ನಾವು ಪ್ರಾರಂಭ ಮಾಡ್ತೇವೆ. ಯಾವತ್ತೂ ಕೂಡ ಇಲ್ಲಿ ಯಾರು ಕೂಡ ಯಾವುದೇ ಸ್ವಾರ್ಥಕ್ಕೋಸ್ಕರ ಹೋರಾಟ ಮಾಡ್ತಾ ಇಲ್ಲ, ಸಮಾಜಕ್ಕೋಸ್ಕರ, ಸಮಾಜದ ಸ್ವಾಸ್ಥ್ಯವನ್ನ, ಸಮಾಜವನ್ನ ಹಾಳು ಮಾಡ್ತಕ್ಕಂಥ ಆ ದ್ರೋ ದ್ರೋಹಿಗಳ ವಿರುದ್ಧ ನಮ್ಮ ಹೋರಾಟ ಇರುತ್ತೆ. ಅದಕ್ಕೆ ಪೊಲೀಸ್ ಇಲಾಖೆ, ಸರ್ಕಾರ ಮತ್ತು ಅಧಿಕಾರಿಗಳು ಕುಮ್ಮಕ್ಕು ನೀಡ್ತಕ್ಕಂಥವ್ರನ್ನ ತಕ್ಷಣ ಅಮಾನತು ಮಾಡಿ ಅವರಿಗೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ರಾಜ್ಯ ಸರ್ಕಾರಕ್ಕೆ ಮತ್ತೆ ಮ- ಮ- ಮೇಲಿನ ಅಧಿಕಾರಿಗಳಿಗೆ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೇವೆ ಈ ಮೂಲಕ. ಧನ್ಯವಾದಗಳು ಸರ್.
ತಾಲೂಕು ಘಟಕದ ಅಧ್ಯಕ್ಷರಾದ ಶಿವಕುಮಾರ್ ಅವರು ಪೊಲೀಸ್ ಇಲಾಖೆ ವಿಫಲ ಅಂತ ಹೇಳ್ತಿದ್ದಾರೆ ಓಸಿ ಆಟವನ್ನ ನಿಲ್ಲಿಸೋ ವಿಚಾರದಲ್ಲಿ. ಈ ವಿಚಾರವಾಗಿ ಸಾರ್ವಜನಿಕರು ಏನ್ ಹೇಳ್ತಾರೆ?
ಈಗ ನಾನು ಹೇಳ್ಬೇಕಂದ್ರೆ ಈ ಕ ವೇದಿಕೆ ಒಳ್ಳೆ ಕೆಲಸ ಮಾಡಿದೆ. ಯಾಕಂದ್ರೆ ಎಷ್ಟೋ ಕುಟುಂಬಗಳು ಮನೆ ಮಠ ಹಾಳಾಗಿ ಹೋಗಿದ್ದಾವೆ, ಹೆಂಡ್ರು ಬೀದಿ ಪಾಲಾಗಿದ್ದಾರೆ. ಯಾಕಂದ್ರೆ ಗಂಡರು ವಶಿ ಆಡೋದಕ್ಕಿಂತ ಮಂತ್ಯಾನ ತಗೋ ಹೋಗಿ ಒಟ್ಟು ಸುರಿದಾಗ ಅವ್ರು ದುಡಿದೆಲ್ಲ ಮಂತ್ಯಾನ ಯಾವುದೂ ಉಳಿದಿಲ್ಲ. ಇಂಥ ನೂರಾರು ಕುಟುಂಬ ಇವತ್ತು ಶಿಕಾರಿಪುರ ತಾಲೂಕಿನಾಗೆ ನಿರ್ನಾಮ.
ತಹಶೀಲ್ದಾರ್ ಅವರು ಏನ್ ಹೇಳ್ತಾರೆ?
ಎಲ್ಲರಿಗೂ ನಮಸ್ಕಾರ. ತಮ್ಮ ಮನವಿಯನ್ನು ಸ್ವೀಕಾರ ಮಾಡಿದ್ದೇವೆ. ನಮ್ಮ ರಾಜ್ಯ ನಾಗರಿಕರ ಶಕ್ತಿ ವೇದಿಕೆ ಶಿಕಾರಿಪುರ ಸಲ್ಲಿಸಿರುವ ಮನವಿಯನ್ನು ತಮ್ಮ ಅವರ ಮನವಿಯಂತೆ ನಾವು ಘನ ಸರ್ಕಾರಕ್ಕೆ ಮಾನ್ಯ ಜಿಲ್ಲಾಧಿಕಾರಿ ಮೂಲಕ ಈ ಮನವಿಯನ್ನು ತಲುಪಿಸ್ತೇವೆ, ವ್ಯವಸ್ಥೆ ಮಾಡಿಸ್ಕೊಡ್ತೇವೆ.
ಮತ್ತೆ ಮುಂದಿನ ಸುದ್ದಿಯೊಂದಿಗೆ ಹಾಜರಾಗ್ತೇನೆ. ನಮಸ್ಕಾರ.